Hi friends, welcome to my new vlog, and ನಾನು ನಿಮ್ಮ ಪ್ರೀತಿಯ ಬೃಂದ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಟಾಪಿಕ್ ಬಂದು ಡೊನೇಷನ್ ಆಗಿರುತ್ತೆ. ಆ್ಯಂಡ್ ಈ ಡೊನೇಷನ್ ನಾನು ಆಲ್ರೆಡಿ ಇಂಪ್ಲಿಮೆಂಟ್ ಮಾಡಿ ನಾನು ಮಾಡಿ ನೆಕ್ಸ್ಟ್ ನಿಮಗೆ ಹೇಳ್ತಾ ಇರೋದು. ಆ್ಯಂಡ್ ಇದು ಇವಾಗ ಮಾಡಿದ್ದಲ್ಲ, ಲೈಕ್ 2 ಇಯರ್ಸ್ ಬ್ಯಾಕಲ್ಲಿ ಮಾಡಿರೋದು. ಸೊ ನಿಮ್ಗೆ ಯಾರಿಗಾದ್ರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಏನಕ್ಕೆ share is very important? Because ಈ ನಿಮ್ಮ ಒಂದು ಶೇರಿಂದ ಮತ್ತೊಬ್ಬರಿಗೆ ಈ ಮೆಸೇಜ್ ತಲುಪ್ಬೋದು. ಯಾಕಂದರೆ ನಾನು ಡೈರೆಕ್ಟಾಗಿ ನಾನೇ ಮಾಡಿದಂತ ಅಲ್ಲ, ನಾನು ಒಬ್ರದ್ದು ವಿಡಿಯೋ ನೋಡಿ ಒಬ್ಬರಿಂದ ಇನ್ಸ್ಪೈರ್ ಆಗಿಯೇ ನಾನು ಹೇರ್ ಡೊನೇಟ್ ಮಾಡಿದ್ದು. And she was my close doctor, she was my friend. ಅವರು ಡೊನೇಷನ್ನ ನೋಡಿ ನಾನು ಇಂಪ್ಲಿಮೆಂಟ್ ಆಗಿ ನಾನು ಹೇರ್ ಡೊನೇಟ್ ಮಾಡೋಕ್ಕೆ ಮುಂದುವರೆದಿದ್ದು. ಆ್ಯಂಡ್ ಅವರಷ್ಟು ನನಗೆ ಬೋಲ್ಡ್ನೆಸ್ ಇರಲಿಲ್ಲ ಆ್ಯಂಡ್ ಅವರಷ್ಟು ಧೈರ್ಯನೂ ಇಲ್ಲ, because ಅವರು ಬಾಲ್ಡ್ ಮಾಡಿಸ್ಕೊಂಡಿದ್ರು. ಬಟ್ ನಾನು ನಂದು ಗ್ರೋನಲ್ಲಿ ಒಂದು ಸಮ್ ಪರ್ಸೆಂಟ್ ಆಫ್ my ಹೇರ್ಸ್ನ ನಾನು ಡೊನೇಟ್ ಮಾಡಿರೋದು. ಆ್ಯಂಡ್ ಮೇನ್ಲಿ ಈ ಡೊನೇಷನ್ ಮಾಡೋಕ್ಕಾಗೋದು ಹೆಂಗಸರಿಗೆ, ವುಮೆನ್ಸ್. ಯಾಕಂದರೆ ಮೆನ್ಸ್ಗೆಲ್ಲ ಸ್ವಲ್ಪ ಕೂದಲು ಬಂದಿರುತ್ತೆ. ಸೊ ವುಮೆನ್ಸ್ಗಂದರೆ ಲಾಂಗ್ ಹೇರ್ಸಸ್ ಇರುತ್ತೆ. ಸೊ ಈಸಿಯಾಗಿ ಅವ್ರು ಡೊನೇಟ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾನು ನನ್ನ ವಿಡಿಯೋನಲ್ಲಿ ಆಲ್ಮೋಸ್ಟ್ ವುಮೆನ್ಗಾಗಿ ಇರುತ್ತೆ ಆ್ಯಂಡ್ ವುಮೆನ್ಸ್ಗೋಸ್ಕರ ಇರುತ್ತೆ. ಸೊ ಪ್ಲೀಸ್ ವುಮೆನ್ಸ್, ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಆ್ಯಂಡ್ ನಿಮ್ಮ ಸಜೆಷನ್ಸ್ ಕೂಡ ನನಗೆ ಹೇಳ್ತಾ ಬನ್ನಿ. ಹೇಗಪ್ಪ ಈ ದಾನ ಮಾಡ್ಬೋದು ಆ್ಯಂಡ್ ನಾವು ಯಾಕೆ ಮಾಡಬೇಕು, ಅದರಿಂದ ನಮಗೇನು ಉಪಯೋಗ ಅಂತ ಕೇಳ್ತಾರೆ ಎಷ್ಟೊಂದು ಜನ. ಹೇಗೆ ದಾನ ಮಾಡ್ಬೋದು ಅಂದರೆ, ಒಂದು ಮದರ್ ಚಾರಿಟೇಬಲ್ ಟ್ರಸ್ಟ್ ಅನ್ನೋದು ಒಂದು ಟ್ರಸ್ಟ್ ಇದೆ. ಆ ಟ್ರಸ್ಟ್ಗೆ ನಾವು ದಾನ ಮಾಡ್ಬೋದು. ಯಾಕೆ ದಾನ ಮಾಡಬೇಕಂದ್ರೆ ನಮ್ಮಿಂದ ಒಬ್ರಿಗೆ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಮೇನ್ ರೀಸನ್, ನಾವು ಹೇರ್ಸ್ನ ಡೊನೇಟ್ ಮಾಡೋದ್ರಿಂದ ಹೇರ್ಸ್ ರೀಗ್ರೋ ಆಗುತ್ತೆ. ಹೇರ್ಸ್ ನಿಲ್ಲುತ್ತೆ, hair growing stop ಆಗುತ್ತೆ ಅನ್ನೋದಿಲ್ಲ. ಟಿಲ್ we dye ನಮ್ಮ ಹೇರ್ಸ್ ಗ್ರೋ ಆಗ್ತಾನೆ ಹೋಗುತ್ತೆ. ಸೊ ನಾವು ಈಸಿಯಾಗಿ ಇದು ದಾನ ಮಾಡ್ಬೋದು. ಆ್ಯಂಡ್ ಇದರಿಂದ ನಮಗೇನು ಉಪಯೋಗ ಅಂತ ಅಂದರೆ, ನಮಗೇನು ಉಪಯೋಗ ಇಲ್ಲ ಫ್ರೆಂಡ್ಸ್, ನಮಗೊಂದು ನೆಮ್ಮದಿ ಸಿಗುತ್ತೆ. ಒಂದು ಒಬ್ರಿಗೆ ಕಾಸು ಕೊಟ್ಟು ಸಹಾಯ ಮಾಡಿಲ್ಲ ಅಂದ್ರೂ ಒಬ್ರಿಗೆ ನಮ್ಮಲ್ಲಿರೋದು ಒಂದು ಪಾರ್ಟ್, ಒಂದು ಸಣ್ಣ ಹೇರ್ಸ್ ಡೊನೇಟ್ ಮಾಡಿ ಅವ್ರು ಖುಷಿಯಾಗಿದ್ದಾರಲ್ಲ, ಅವ್ರಿಗೊಂದು ಲೈಕ್ ಅವ್ರು ಅಫೋರ್ಡ್ ಮಾಡೋಕ್ಕಾಗದಿರೋದು. ಎಷ್ಟೊಂದು ಜನ ಕ್ಯಾನ್ಸರ್ ಪೇಷಂಟು, ಅವರು ಅಫೋರ್ಡ್ ಮಾಡೋಕ್ಕಾಗಲ್ಲ, ಅವರು ಅವ್ರ ಟ್ರೀಟ್ಮೆಂಟ್ ಖರ್ಚನ್ನೇ ಅವರು ತಗೊಳಕ್ಕಾಗಲ್ಲ. ಸೊ ಇಂಥ ಸಣ್ಣ ಪುಟ್ಟ ಹೆಲ್ಪಿಂದ ಅವ್ರಿಗೆ ತುಂಬ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಸೊ ನಾನು ನಿಮ್ಮಲ್ಲಿ ಏನು ಕೇಳ್ಕೊಳ್ಳೋದಂದರೆ, ಒಂದು ಸ್ಮಾಲ್ ಹೆಲ್ಪಿಂದ ಅವ್ರು ಖುಷಿಯಾಗಿರ್ಬೋದು ಆ್ಯಂಡ್ ನಮಗೂ ಇದರಲ್ಲಿ ಏನೂ ಲಾಸ್ ಆಗೋದಿಲ್ಲ ಅಂತ ಕೇಳ್ಕೊತ. ಆ್ಯಂಡ್ ನೀವು ಯಾರಾದರೂ ಈ ಥರ ಲೈಕ್ ಹೇರ್ ಡೊನೇಟ್ ಮಾಡಬೇಕಂತ ಇದ್ದರೆ, ಲೈಕ್ ನೀವು ಒಂದು ಫೋನಿ ಥರ ಕಟ್ ಹೇರ್ಸ್ನ ಟೈ ಮಾಡ್ಕೊಳ್ಳಿ, ಹೇರ್ಸ್ ಕಟ್ಟಿ. ಆ್ಯಂಡ್ ಆ ಫೋನಿಯಿಂದ, ಈ ಎಡ್ಜ್ ಫೋನಿಯಿಂದ ನೀವು ಹಿಂಗೆ ಕಟ್ ಮಾಡ್ಕೊಬೇಕಾಗತ್ತೆ. ಆ್ಯಂಡ್ ಕಟ್ ಮಾಡಿದ ಲೇಯರ್ ಏಳು ಕೆಳಗಿನ ಲೇಯರ್ಸ್ ಏನಿದೆ ಅದನ್ನು ನೀವು ಕೊರಿಯರ್ ಮಾಡಬೇಕಾಗತ್ತೆ. ಸೊ ನಾನು ನಿಮಗೆ ಬಿಫೋರ್ ಲೀವಿಂಗ್ ನಾನು ಡಿಸ್ಕ್ರಿಪ್ಷನ್ಸಲ್ಲಿ contact number, WhatsApp business number ಕೊಡ್ತೀನಿ. ನೀವು ಆ ಬಿಸ್ನೆಸ್ ನಂಬರ್ಗೆ ನೀವು "Hi, how to like donate the hairs" ಅಂತ ನೀವು ಒಂದು ಮೆಸೇಜ್ ಹಾಕಿದ್ರೆ ಅವ್ರು ಅವ್ರ ಪೂರ್ತಿ ಅಡ್ರೆಸ್ಸು ಮತ್ತು ನಿಮ್ಮ ಡೀಟೇಲ್ಸ್ ಕೊಡ್ತಾರೆ. ಆ್ಯಂಡ್ ಇದಲ್ಲದೆ ನಿಮಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ನಿಮಗೆ ಸರ್ಟಿಫಿಕೇಟ್ ಅಂದರೆ ಅವ್ರು ಮೇಲ್ ಮಾಡ್ತಾರೆ ದಟ್ ಇವರು ಹಿಂಗೆ ಲೈಕ್ ಮದತನ ಟ್ರಸ್ಟ್ಗೆ ನಮ್ಮ ಹೇರ್ ಡೊನೇಟ್ ಮಾಡಿದ್ದಾರೆ ಅಂತ thank ಒಂದು ಮೇಲು, thanking mail with a certificate. So ನೀವು ಆ ಸರ್ಟಿಫಿಕೇಟ್ನ ಪ್ರಿಂಟ್ ಆದರೂ ಮಾಡಿಸಿ ಇಕ್ಕೊಬೋದು. ಸೊ ಇದು ಒಂದು ಹೆಲ್ಪಿಂದ ಬೇರೆಯವ್ರಿಗೆ ಯೂಸ್ ಆಗ್ತಾ ಇದೆಯಲ್ಲ, ಅದನ್ನು ನೀವು ಇನ್ನೊಬ್ರಿಗೆ ಹೇಳ್ಬೋದು. ಯಾಕಂದರೆ ಎಷ್ಟು ಜನ ಲೇಡೀಸು ದೇವಸ್ಥಾನಗಳಿಗೆ ಕೊಡ್ತಾರೆ ಕೂದಲನ್ನ ಹರಕೆ ಹೊತ್ಕೊಂಡ್ಬಿಟ್ಟು. ಅವ್ರು ಏನು ಮಾಡ್ತಾರೆ, ಅವರು ಅದನ್ನು ಸೇಲೇ ಮಾಡೋದು. ಸೇಲ್ ಮಾಡಿಬಿಟ್ಟು they will use for some ದೇವತಾ ಕಾರ್ಯಗಳಿಗೆ ಉಪಯೋಗಿಸ್ಕೊತಾರೆ, ಇಲ್ಲ ದೇವಸ್ಥಾನ ಬಿಲ್ಡ್ ಮಾಡೋಕ್ಕೂ ಆಗಲಿ, ಇಲ್ಲ ಸಮಥಿಂಗ್ ಏನೋ ಒಂದು ದೇವಸ್ಥಾನದ ಕಾರ್ಯಕ್ಕೆ ಉಪಯೋಗಿಸ್ಕೊತಾರೆ. ಅದು ದೇವತಾ ಕಾರ್ಯ ಅಂತ ಅನ್ನಿಸ್ಕೊಳ್ಳುತ್ತೆ. ಆ್ಯಂಡ್ ನಾವು ಅದೇ ಮಾಡ್ತಿರೋದು ಫ್ರೆಂಡ್. ಅವರು ಬೇರೆಯವ್ರಿಗೆ ಸೇಲ್ ಮಾಡಿ ಮಾಡ್ತಾ ಇದ್ದಾರೆ ಆ ಅಮೌಂಟಿಂದ. ನಾವು ಸೇಲ್ ಮಾಡಿ ಮಾಡ್ತಿಲ್ಲ, just we are giving to the trust. Trust ಅವರು ಅದಕ್ಕೊಂದು ರೂಪ ಕೊಟ್ಟು ನಮ್ಮ ಕಟ್ಟಾಗಿರೋ ಹೇರ್ಸ್ನ ತಿರ್ಗಿ ಅವ್ರು ಅದನ್ನು ಒಂದು ವಿಗ್ ಥರ ರೂಪಿಸಿ ಅದನ್ನು ಒಂದು ಕ್ಯಾನ್ಸರ್ ಪೇಷಂಟ್ಗೆ ಕೊಡ್ತಾರೆ. ಸೊ ನಮ್ಮ ಕೂದಲು ಎಷ್ಟು ಉದ್ದ ಇದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಜನಕ್ಕೆ ಹೋಗುತ್ತೆ ಈ ಹೇರ್ಸು, ಒಬ್ರಿಗೆ ವಿಗ್ ಮಾಡಬೇಕಾ, ಇಬ್ರಿಗೆ ವಿಗ್ ಮಾಡಬೇಕಾ ಅಂತ. ಅಟ್ಲೀಸ್ಟ್ ನಮ್ಮ ಒಂದು ಹೇರ್ಸು ಒಬ್ರಿಗೆ ಯೂಸ್ ಆದರೆ ತುಂಬ ಖುಷಿ ಅಲ್ವಾ ಫ್ರೆಂಡ್ಸ್? ಅದಕ್ಕೆ ನಾನು ಏನು ಹೇಳ್ತೀನಿ, ಪ್ಲೀಸ್ ನೀವು ಶೇರ್ ಮಾಡಿ ಈ ವಿಡಿಯೋಸ್ನ, ಆದಷ್ಟು ಜನಕ್ಕೆ ತಲುಪಿಸಿ ಈ ವಿಡಿಯೋನ. ಲೈಕ್ ಅವರು ಕುತ್ಕೊಂಡು ದಾನ ಮಾಡ್ಬೋದು, ಕಾಸು ಕೊಡೋಕ್ಕಾಗಿಲ್ಲ ಅಂದ್ರೂ ನಮ್ಮಲ್ಲಿರೋದೊಂದು ಪಾರ್ಟ್ ಕೊಟ್ವಲ್ಲ ಅನ್ನೋ ಖುಷಿ ಪಡ್ಬೋದು. ಆ್ಯಂಡ್ ಸತ್ತ ಮೇಲೆ ನಾವು ದಾನ ಮಾಡ್ತೀವಿ, ಸತ್ತ ಮೇಲೆ ದಾನ ಮಾಡೋದು ನಮಗೆ ಗೊತ್ತಾಗಲ್ಲ. ಬದುಕಿರುವಾಗೆ ನಾವೇನೋ ಒಂದು ದಾನ ಮಾಡ್ತಿದ್ದೀವಿ ಅಂದರೆ ಅದು ಖುಷಿನೂ ಕೊಡುತ್ತೆ, ತೃಪ್ತಿಯನ್ನು ಕೊಡುತ್ತೆ ಅಲ್ವಾ ಫ್ರೆಂಡ್ಸ್? ಸೊ I hope ನೀವು ಈ ವಿಡಿಯೋನ ತುಂಬ ಇಷ್ಟಪಡ್ತೀರಾ ಅಂತ. ಮತ್ತು ನಾನು ಒಬ್ಬರನ್ನ ನೋಡಿ ಇನ್ಸ್ಪೈರ್ ಆಗಿದ್ದು, ನನ್ನ ನೋಡಿ ಒಬ್ಬರು ಇನ್ಸ್ಪೈರ್ ಆದರೂ ಸಾಕು ಫ್ರೆಂಡ್ಸ್. ಸೊ ಈ ವಿಡಿಯೋನ ಪ್ಲೀಸ್ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ಏನೇ ನನ್ನ ತಪ್ಪಿದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಆ್ಯಂಡ್ ನಂದು ಒಂದು ಸ್ವಲ್ಪ ಕನ್ನಡ ಇಲ್ಲ ನನ್ನ ಲ್ಯಾಂಗ್ವೇಜ್ ಏನಾದರೂ ನಿಮಗೆ ಹರ್ಟ್ ಆಗಿದರೆ ಅದಕ್ಕೂ ಒಂದು ಸಾರಿ. ಆ್ಯಂಡ್ ಏನಾದರೂ ಒಂದು ಕರೆಕ್ಷನ್ಸ್ ಇದ್ದರೆ ಪ್ಲೀಸ್ ನನಗೆ ಕರೆಕ್ಷನ್ ಈ ಥರ ಮಾಡ್ಕೊಳ್ಳಿ ಅಂತ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. And if I am good, just give me one like, friends. Thank you.